ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಳಗಡೆ ಪ್ರಸ್ತುತ ಯಾರೆಲ್ಲ ವಿದ್ಯಾರ್ಥಿಗಳು ನವೋದಯ ಪರೀಕ್ಷೆಗಳಿಗೆ ಏನು ಮಾಡ್ತಾ ಇರ್ತಾರಪ್ಪ ಅಂದ್ರೆ ತಯಾರಿಗಳನ್ನು ಮಾಡ್ತಾ ಇರ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತ ಈ ವರ್ಷದಲ್ಲಿ ನವೋದಯ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಸಾಕಷ್ಟು ಪರಿಶ್ರಮಗಳಿರ್ಬೇಕು. ಅದರಲ್ಲಿ ಇಪ್ಪತ್ತು ಗಣಿತ ಪ್ರಶ್ನೆಗಳು ಬರ್ತವೆ. ಆ ಇಪ್ಪತ್ತು ಗಣಿತ ಪ್ರಶ್ನೆಗಳನ್ನು ಬಿಡಿಸ್ಬೇಕಪ್ಪ ಅಂದ್ರೆ ಒಂದು ವರ್ಷ ತನಕ ಏನಾಗ್ತವಪ್ಪ ಅಂದ್ರೆ ನಾವು ಸ್ಟಡಿ ಮಾಡ್ಬೇಕಾಗ್ತದೆ. ಅಂಥ ಗಣಿತ ಕ್ವಶನ್ಸ್ಗಳು ಬರ್ತಿರ್ತವೆ. ಯಾವ್ಯಾವ ಟೈಪ್ ಕ್ವಶನ್ಸ್ಗಳು ಬರ್ತಾವೆ ಅಂತೇಳಿ ಸುಮ್ಮನೆ ನಿಮ್ಗೆ ನಾನು ಒಂದಿಷ್ಟು ಕ್ವಶನ್ಸ್ಗಳನ್ನ ತೋರಿಸ್ತಿರ್ತೇನೆ. ಹಾಗಾದರೆ ಆ ಕ್ವಶನ್ಸ್ಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಕೊಟ್ಟು ಬರ್ತಾ ಇರ್ತೇನೆ. ಈ ವಿಡಿಯೋನ ಎಂತ ನೋಡ್ಕೊಟ್ಟು ಬರ್ರಿ. ಯಾಕಪ್ಪ ಅಂದ್ರೆ ಇದು ಮೊದಲನೇ ವಿಡಿಯೋ ಈ ವರ್ಷದ್ದು. ಈಗಾಗಲೇ ಅಪ್ಲಿಕೇಶನ್ಸ್ಗಳನ್ನು ಯಾರ್ಯಾರು ಸಲ್ಲಿಸಿದ್ರಿ ಅವರೆಲ್ಲರೂ ಏನು ಮಾಡ್ರಪ್ಪ ಅಂದ್ರೆ ಈ ಲಿಂಕ್ನೇ ಅಭ್ಯಾಸಗಳನ್ನ ಮಾಡ್ಕೊಟ್ಟು ಬರ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋಗಳು ಕೂಡ ಏನಾಗ್ತಿರ್ತಾವಪ್ಪ ಅಂದ್ರೆ ನವೋದಯ ಸಂಬಂಧಪಟ್ಟಂಥ ಮ್ಯಾಥ್ಸು ಮತ್ತು ಮೆಂಟಾಲಿಟಿ ಕ್ವಶನ್ಸ್ಗಳು ಅಪ್ಲೋಡ್ ಆಗ್ತಿರ್ತವೆ. ಇಲ್ಲಿ ಕ್ವಶನ್ಸ್ಗಳ ಬಗ್ಗೆ ಯಾವ ಥರ ಫ್ರೇಮ್ ಆಗ್ಬೋದು, ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತ ಪ್ರಶ್ನೆ ಇದೆ. ಸರ್, ಈ ಥರ ಸಿಂಪಲ್ ಕ್ವಶನ್ಸ್ಗಳು, ಯಾಕಂದ್ರೆ ಕ್ವಶನ್ ಪೇಪರ್ ಒಳಗಡೆ ಯಾವ ಥರ ಆಗ್ತಾವು ಅವಕ್ಕೂ ಒಂದೊಂದು ಕ್ವಶನ್ಸ್ಗಳನ್ನು ಕಲೆಕ್ಟ್ ಮಾಡಿದ್ದೀನಿ. ಇಂಥದ್ದು ಒಂದು ಸಿಂಪಲ್ ಕ್ವಶನ್ಸ್ ಅಂದರೂ ಒಂದಾದರೂ ಇಂಥದ್ದು ಇರ್ತದೆ. ಸಂಖ್ಯಾ ಪದ್ಧತಿಗಳ ಮೇಲೆ ಒಂದು ಕ್ವಶನ್ಸ್ ಅಂತ ಫಿಕ್ಸು. ಇವಕ್ಕೂ ಆಲ್ರೆಡಿ ಚಾಪ್ಟರ್ ವೈಸ್ ನಾನು ಹೇಳಿದ್ದೀನಿ. ನಾನಿಲ್ಲಿ ಪ್ಲೇಲಿಸ್ಟ್ ಒಳಗಡೆ ಒಂದು ನಮ್ಮ ಪ್ಲೇಲಿಸ್ಟನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ, ಇಲ್ಲಿ ನೋಡ್ಕೊಳ್ರಿ. ಇದು ನೋಡ್ಕೊಂಡ ತಕ್ಷಣವೇ ನೀವೇನು ಮಾಡ್ರಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಹೋಗಿ ನಿಮ್ಮ ಚಾಪ್ಟರ್ ವೈಸ್ ಕ್ಲಾಸಸ್ಗಳು ಬೇಕಪ್ಪ ಅಂದ್ರೆ ಅಲ್ಲಿ ಒಂದು ಸತ ನೋಡ್ಕೊಡ್ರಿ. ಹಾಗಾದರೆ ಸಂಖ್ಯಾ ಪದ್ಧತಿಗಳ ಮೇಲೆ ಒಂದು ಕ್ವಶನ್ಸ್ ಕೇಳ್ತಾನೆ, ಇದ್ರ ಒಳಗಡೆ ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತೇಳಿ. ಸರ ನಲವತ್ತ್ಮೂರು ಇದೊಂದು ಎಲ್ಲರೂ ನಾವು ಭಾಗಾಕಾರ ಮಾಡಕ್ಕೆ ಹೋದೆವಪ್ಪ ಅಂದ್ರೆ ಇದು ಎಲ್ಲಿ ಕೂಡ ಏನಾಗಂಗಿಲ್ಲಪ್ಪ ಅಂದ್ರೆ ಭಾಗಾಕಾರ ಆಗಂಗಿಲ್ಲ. ಹೀಗಾಗಿ ಇದನ್ನ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಹೀಗಾಗಿ ಇದು ರೈಟ್ ಆನ್ಸರ್ ಆಗಕ್ಕೆ ಸಾಧ್ಯ ಇಲ್ಲ. ಅವ್ರು ಕೇಳಿದ್ದು ಯಾವುದು ಅಲ್ಲ ಅಂತ ಕೇಳ್ಯಾರ. ಹಾಗಾದ್ರೆ ನಲವತ್ತ್ಮೂರು ಇದೊಂದು ಅವಿಭಾಜ್ಯ ಸಂಖ್ಯೆ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಅಂದ್ರೆ ಅಂದ್ರೇನು? ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಇವು ಯಾವುದೇ ಸಂಖ್ಯೆ ಒಳಗಡೆ ತನ್ನಿಂದ ತಾನು ಮತ್ತು ಅದನ್ನು ಬಿಟ್ಟರೆ ಒಂದರಿಂದ ಮಾತ್ರ ಇವು ಭಾಗ ಆಗ್ತವೆ. ಬಿಟ್ರೆ ಯಾವುದೇ ಒಂದು ಸಂಖ್ಯೆಯಿಂದ ಇವು ಏನಾಗಂಗಿಲ್ಲಪ್ಪ ಅಂದ್ರೆ ಭಾಗ ಆಗಂಗಿಲ್ಲ. ಯಾವ ಸಂಖ್ಯೆಗಳು ಭಾಗ ಆಗಂಗಿಲ್ಲೋ ಅವಕ್ಕನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಹೀಗಾಗಿ ಇದು ಬರಲ್ಲ. ಇನ್ನು ಇಪ್ಪತ್ತ್ಮೂರು ಕೂಡ ಇದು ಯಾವುದೇ ಮಗ್ಗಿ ಒಳಗಡೆ ಏನಾಗಂಗಿಲ್ಲಪ್ಪ ಅಂದ್ರೆ ಭಾಗ ಆಗಂಗಿಲ್ಲ. ಹೀಗಾಗಿ ಇದು ಕೂಡ ಅವಿಭಾಜ್ಯ ಸಂಖ್ಯೆ. ಅವರು ಯಾವುದು ಅಲ್ಲ ಅಂತ ಕೇಳ್ಯಾರ. ಇನ್ನು ತೊಂಬತ್ತೊಂದು ಅಂತ ನೋಡ್ಕೊತ ಬಂದಾಗ ಎಸ್, ಇದಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ತೊಂಬತ್ತ ಒಂದು ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಸರ್ ತೊಂಬತ್ತೊಂದು ಯಾಕೆ ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತ ನೋಡಿದಾಗ ಹದಿಮೂರು ಏಳೆ ತೊಂಬತ್ತೊಂದು, ಹ್ಞೂ ಹದಿಮೂರು ಮಗ್ಗಿ ಒಳಗಡೆ ಇದು ಏನಾಗ್ತದಪ್ಪ ಅಂದ್ರೆ ಭಾಗ ಆಗ್ತದ. ಹೀಗಾಗಿ ಇದೊಂದು ಎಂಥ ಸಂಖ್ಯೆ ಅಂತ ಹೇಳಿ ಕರಿತೀವಪ್ಪ ಅಂದ್ರೆ ಭಾಜ್ಯ ಸಂಖ್ಯೆ.
ಹೌದಾ? ಇದನ್ನ ಎಂಥ ಸಂಖ್ಯೆ ಅಂತ ಕರಿತೀವಿ? ಭಾಜ್ಯ ಸಂಖ್ಯೆ ಅಂತೇಳಿ ಕರಿತೀವಿ. ಇದು ಭಾಗ ಆಗ್ತದೆ. ಭಾಗ ಆಗುವಂಥ ಸಂಖ್ಯೆಗಳನ್ನ ಭಾಜ್ಯ ಸಂಖ್ಯೆ ಅಂತ ಕರಿತೀವಿ, ಭಾಗ ಆಗ್ಲಾರ ಸಂಖ್ಯೆಗಳನ್ನ ಅವಿಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಇನ್ನು ಎಪ್ಪತ್ತೊಂದು ಕೂಡ ಇದೊಂದು ಅವಿಭಾಜ್ಯ ಸಂಖ್ಯೆ, ಇದು ಕೂಡ ಆನ್ಸರ್ ಅಲ್ಲ. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದ. ಇನ್ನು ನಿಮ್ಗೆ ಏನೇನು ಗೊತ್ತಿರಬೇಕು ಸರ, ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ ಯಾವುದು ರೀ ಅಂತ ಕ್ವಶನ್ಸ್ನ ಕೇಳ್ಬೋದು ನಾಳೆ ಒಂದೇ ಮಾರ್ಕ್ಸಿನ ಕ್ವಶನ್ಸ್ ಒಳಗಡೆ. ಸರ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳಪ್ಪ ಅಂದ್ರೆ ನಾಲ್ಕು. ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ ಅಂದ್ರೆ ನಾಲ್ಕು. ಸರ್ ಅತ್ಯಂತ ಚಿಕ್ಕದಾದ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅತ್ಯಂತ ಚಿಕ್ಕದಾದ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಪ್ಪ ಅಂದ್ರೆ ನೀವು ಅಲ್ಲಿ ರೈಟ್ ಆನ್ಸರ್ನ ಹಾಕ್ಬೇಕಪ್ಪಿ. ಏನಪ್ಪಾ ಅಂದ್ರೆ ಎರಡು. ಸರ್ ಅವಿಭಾಜ್ಯ ಸಂಖ್ಯೆಗಳು ಆರಂಭ ಆಗುವುದೇ ಎರಡರಿಂದ, ಹೀಗಾಗಿ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಎರಡು. ಸರ್ ಎರಡು ಹೆಂಗೆ ಅವಿಭಾಜ್ಯ ಸಂಖ್ಯೆ ಆಗ್ತದ ಅಂತೇಳಿ ನೀವು ಕೇಳ್ಬೋದು. ಎರಡು ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗಂಗಿಲ್ಲ, ಒಂದರಿಂದ ಬಿಟ್ಟರೆ ತನ್ನಿಂದ ತಾನೇ ಮಾತ್ರ ಭಾಗ ಆಗ್ತದೆ. ಯಾವ ಯಾವುದಾದ್ರೂ ಮಗ್ಗಿ ಒಳಗಡೆ ಎರಡು ಬರಕ್ಕೆ ಸಾಧ್ಯನಾ? ಬರಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಎರಡು. ಇನ್ನು ಇದನ್ನು ಬಿಟ್ರೆ ಸರ ಹಾಗಾದ್ರೆ ಪೂರ್ಣ ಸಂಖ್ಯೆ ಅಂತ ಹೇಳಿ ಕರೀತಾರಲ್ಲ, ಆ ಪೂರ್ಣ ಸಂಖ್ಯೆಗಳು ಆರಂಭ ಆಗುವುದು ಎಲ್ಲಿ? ಇದನ್ನು ಕ್ವಶನ್ಸ್ನ ಕರ್ತಿರ್ತಾನೆ, ಹೋಲ್ ನಂಬರ್ಸ್ ಅಂತ ಹೇಳಿ ಕರಿತೀವಿ. ಪೂರ್ಣ ಸಂಖ್ಯೆಗಳು ಆರಂಭ ಆಗುವುದು ಎಲ್ಲೆಲ್ಲಿಂದ ಅಂತ ಕ್ವಶನ್ಸ್ನ ಕರ್ತಿರ್ತಾನೆ. ಪೂರ್ಣ ಸಂಖ್ಯೆಗಳು, ಈ ಪೂರ್ಣ ಸಂಖ್ಯೆಗಳು ಆರಂಭ ಆಗುವುದು ಸೊನ್ನೆಯಿಂದ, ಎಲ್ಲಿಂದ? ಸೊನ್ನೆಯಿಂದ ಅಥವಾ ಜೀರೋ ಇಂದ ಅಂತ ಹೇಳಿ ಕರಿತೀವಿ. ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಅಂದಾಗ ಸೊನ್ನೆ. ಓಕೆ, ಅತ್ಯಂತ ಇನ್ನೊಂದು ಬರ್ತದೆ ನ್ಯಾಚುರಲ್ ನಂಬರ್ಸ್ ಅಂತ ಹೇಳಿ ಕರಿತೀವಿ, ಸ್ವಾಭಾವಿಕ ಸಂಖ್ಯೆಗಳಂತ ಕರೀತಾರೆ. ಹ್ಮ್ ಈ ಸ್ವಾಭಾವಿಕ ಸಂಖ್ಯೆಗಳು ಆರಂಭ ಆಗುವುದು ಎಲ್ಲಿಂದ ಅಂತ ಕ್ವಶನ್ಸ್ ಹಾಕತ್ತಿರ್ತಾನೆ ಒಂದು. ಇವು ನಾಲ್ಕು ಇಂಪಾರ್ಟೆಂಟೇ, ಇವಕ್ಕನ್ನ ನಾವು ನೆನಪು ಇಡಲೇಬೇಕು. ಯಾವುದಾದ್ರೂ ಒಂದು ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ನ ಕೇಳಿದ್ದಾನೆ. ಹ್ಮ್ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಕೇಳ್ಬೋದು, ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಕೇಳ್ಬೋದು, ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಕೇಳ್ಬೋದು, ಅಥವಾ ಭಾಜ್ಯ ಸಂಖ್ಯೆ ಕೇಳ್ಬೋದು. ಇವಕ್ಕೂ ಕೇಳಿದಾಗ ನಾವು ಈ ಥರ ಬರೀಬೇಕಾಗ್ತದೆ. ಹ್ಮ್ ಸಂಖ್ಯಾ ಪದ್ಧತಿಗಳ ಮೇಲೆ ಇನ್ನೂ ಡೀಟೇಲ್ಸ್ ಆಗಿ ಹೇಳಿದ್ದೀನಿ, ಅಲ್ಲಿ ಯಾವ್ಯಾವ ಥರ ಲೆಕ್ಕಗಳು ಬರ್ತವೆ ಅಂತೇಳಿ ಚಾಪ್ಟರ್ನ ನೋಡ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆನ ನಾನಿಲ್ಲಿ ನೋಡ್ಕೋತಾ ಬರ್ತಿರ್ತೇನೆ. ಪ್ರಶ್ನೆ ಈ ಥರನೂ ಕ್ವಶನ್ಸ್ಗಳು ಬರ್ತಿರ್ತಿರ್ತವೆ, ಹೇಳಿಕೆ ರೂಪದ ಮೇಲೆನೆ ಇಲ್ಲಿ ಕ್ವಶನ್ಸ್ಗಳು ಬರ್ತಿರ್ತಿರ್ತವೆ. ಎಲ್ಲಿ? ನವೋದಯ ಪರೀಕ್ಷೆಗೆ. ಇಲ್ಲಿ ನೋಡ್ರಿ, ಅನಿತಾ ಒಂದು ದಿನದಲ್ಲಿ ಐದು ಲೀಟರ್ ನೀರು ಕುಡಿಯುತ್ತಾಳೆ. ಒಂದು ವೇಳೆ ಅವಳು ಪ್ರತಿದಿನ ಸಮ ಪ್ರಮಾಣದ ನೀರು ಕುಡಿದರೆ ಎರಡು ವಾರಗಳಲ್ಲಿ ಎಷ್ಟು ನೀರು ಕುಡಿಯುತ್ತಾಳೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಆಪ್ಷನ್ಸ್ಗಳಿದಾವೆ, ಐವತ್ತು ಲೀಟರ್, ಮೂವತ್ತೈದು ಲೀಟರ್, ಎಪ್ಪತ್ತು ಲೀಟರ್, ಹತ್ತು ಲೀಟರ್ ಅಂತೇಳಿ. ಎಷ್ಟು ಅವಳು ನೀರು ಕುಡ್ದಂಗೆ ಆಗ್ತದೆ ಅಂತೇಳಿ ಇಲ್ಲಿ ಚೆಕ್ ಮಾಡ್ಬೇಕಾಗ್ತದ. ಅನಿತಾ ಒಂದು ದಿನಕ್ಕೆ ಎಷ್ಟು ಕುಡಿತಾಳಕಿ? ಐದು ಲೀಟರ್ ನೀರು ಕುಡಿತಾಳೆ. ಒಂದು ದಿನಕ್ಕೆ ಐದು ಲೀಟರ್ ನೀರು ಕುಡಿತಾಳತ್ತ.
ಐದು ಲೀಟರ. ಸರ ಅವರು ಎಷ್ಟು ದಿನ ಒಳಗಡೆ ಕೇಳಿದ್ರ? ಎರಡು. ನೋಡ್ರಿ ಇಲ್ಲಿ ಎರಡು ವಾರ. ನೋಡ್ರಿ, ಎರಡು ವಾರ ಅಂದ್ರೆ ಎಷ್ಟು ದಿನ ಅಂತೇಳಿ ನಾವು ಕೌಂಟ್ ಮಾಡ್ಕೋಬೇಕು. ಒಂದು ದಿನಕ್ಕೆ ಐದು ಲೀಟ್ರ್ ಕುಡಿತಾಳ. ಎರಡು ವಾರ ಅಂದ್ರೆ ನೋಡ್ರಿ, ಒಂದು ವಾರಕ್ಕೆ ಎಷ್ಟು ದಿನ ಆಗ್ತಪ್ಪ ಅಂದ್ರೆ ಒಂದು ವಾರಕ್ಕೆ ಏಳು ದಿನ. ಎರಡು ವಾರ ಅಂದ್ರೆ ಎಷ್ಟು ದಿನ ಆಗ್ತಾವು? ಹದಿನಾಲ್ಕು ದಿನ ಆಗ್ತಾವ. ಹ್ಞೂ ಒಂದು ವಾರಕ್ಕೆ ಏಳು ದಿನ ಆದ್ರೆ ಎರಡು ವಾರಕ್ಕೆ ಹದಿನಾಲ್ಕು ದಿನ ಆಯಿತು. ಹಾಗಾದರೆ ಒಂದು ದಿನಕ್ಕೆ ಐದು ಐದು ಲೀಟ್ರ್ ಕುಡಿದ್ರೆ ಹದಿನಾಲ್ಕು ದಿನಕ್ಕೆ ಎಷ್ಟು ಕುಡ್ದಂಗೆ ಆಯ್ತು ಆಕಿಗೆ? ಹದಿನಾಲ್ಕು ಐದು ಎಷ್ಟಪ್ಪ ಅಂದ್ರೆ ಎಪ್ಪತ್ತು. ಹಾಗಾದರೆ ಟೋಟಲ್ ಎಷ್ಟು ಲೀಟ್ರ್ ಕುಡ್ದಂಗೆ ಆಗ್ತದೆ? ಎಪ್ಪತ್ತು ಲೀಟರ್ ಅವಳು ನೀರು ಕುಡಿತಾಳೆ. ಹೀಗಾಗಿ ಸರಿ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೀವು ಇಲ್ಲಿ ಏನು ಮಾಡ್ಬೇಕು ಗೊತ್ತಾ? ಆಪ್ಷನ್ಸ್ಗಳನ್ನು ನೋಡೋದಕ್ಕಿಂತ ಮುಂಚೆ ಸಾಧ್ಯ ಆದಷ್ಟು ಅವಕ್ಕನ್ನು ಬಿಡ್ಸಕ್ಕೆ ಟ್ರೈ ಮಾಡಬೇಕು. ಬಿಡಿಸಿ ನೀವೇನು ಮಾಡಬೇಕಪ್ಪ ಅಂದ್ರೆ ಆನ್ಸರ್ಸ್ಗಳನ್ನ ನೋಡಬೇಕು. ಅವಾಗ ನಿಮಗೊಂದು ನೀವು ಮಾಡಿದ ಕರೆಕ್ಟ್ ಅನಿಸ್ತದ. ಇಲ್ಲಪ್ಪ ಅಂದ್ರೆ ಈ ಸ್ಟೇಟ್ಮೆಂಟ್ಗಳನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೋತಾರೆ ಯಾರು ಸ್ಟೇಟ್ಮೆಂಟ್ಗಳನ್ನು ಅರ್ಧ ಲೆಕ್ಕ ಬಿಡಿಸ್ದಂಗೆ. ಇವಕ್ಕನ್ನ ಹೆಂಗೆ ಹೆಂಗೆ ನಿಮ್ಗೆ ಪ್ರಾಕ್ಟೀಸ್ ಆಗ್ತದಪ್ಪ ಅಂದ್ರೆ ಒಂದೇ ದಿನಕ್ಕಾಗಲ್ಲ, ಡೇ ಬೈ ಡೇ ಪ್ರಾಕ್ಟೀಸ್ಗಳಿದ್ದವ್ರಿಗೆ ಮಾತ್ರ ಈ ಮ್ಯಾಥ್ಸ್ ಲೆಕ್ಕಗಳು ಅರ್ಥ ಆಗ್ತವೆ. ಹ್ಞೂ ನೆಕ್ಸ್ಟ್ ಪ್ರಶ್ನೆ, ಇದು ಏನೋ ಸಿಂಪಲ್ ಅನ್ನಿಸ್ತಾ ಇವೆ ಕ್ವಶನ್ಸ್ಗಳು. ನಾನು ಒಂದೇ ದಿನಕ್ಕೆ ಒಮ್ಮೆ ದೊಡ್ಡ ದೊಡ್ಡ ಕ್ವಶನ್ಸ್ಗಳನ್ನ ಹಾಕೊಂಡು ಹೇಳ್ಬಿಟ್ನಪ್ಪ ಅಂದ್ರೆ ನಿಮ್ಗೆ ಏನು ಅನ್ನಿಸ್ಬಿಡ್ತದೆ, ಎಷ್ಟೊಂದು ಟಫ್ ನವೋದಯ ಅನಿಸ್ತದೆ. ಅದಕ್ಕೆ ಮೊದಲು ಬೇಸಿಕ್ಸ್ ನಿಮ್ಗೆ ಅರ್ಥ ಆಗಲಿ ಅಂತೇಳಿ ಇಂಥವು ಫಸ್ಟ್ಗೆ ಒಂದಿಷ್ಟು ಸಿಂಪ್ಲೆಸ್ಟ್ ಕ್ವಶನ್ಸ್ಗಳನ್ನ ತೊಗೊಂಡು ಹೇಳ್ತಾ ಇದ್ದೀನಿ. ಅಂದರೆ ನೀವು ಇದಕ್ಕೆ ಅಡಿಕ್ಟ್ ಇದು ಇಂಥ ಕ್ವಶನ್ಸ್ಗಳು ಗೊತ್ತಾದರೆ ನೆಕ್ಸ್ಟು ಯಾವುದೇ ಕ್ವಶನ್ಸ್ಗಳನ್ನ ಬಿಡಿಸೋದು ನಿಮ್ಗೆ ಅರ್ಥ ಆಗ್ತದೆ. ಇಲ್ಲಿ ನೋಡ್ರಿ, ಇಪ್ಪತ್ತಾರು ಡಜನ್ ಬಾಳೆಹಣ್ಣಿನ ಬೆಲೆ ನಾಲ್ಕುನೂರ ಅರವತ್ತೆಂಟು ರೂಪಾಯಿ ಆದರೆ ನೋಡ್ರಿ, ಇಪ್ಪತ್ತಾರು ಡಜನ್ ಬಾಳೆಹಣ್ಣಿನ ಬೆಲೆ ರೂಪಾಯಿ ಎಷ್ಟೈತಿ? ನಾಲ್ಕುನೂರ ಅರವತ್ತೆಂಟು ಆದರೆ ಅರವತ್ತು ರೂಪಾಯಿಗೆ ಎಷ್ಟು ಬಾಳೆಹಣ್ಣುಗಳು ಖರೀದಿಸಬಹುದು ಅಂತ ಪ್ರಶ್ನೆ ಇದೆ. ಕ್ವಶನ್ಸ್ ಇದು ಅರ್ಥ ಆಗೋರಿಗೆ ಅರ್ಥ ಆಗ್ತದೆ, ಇಲ್ಲಪ್ಪ ಅಂದ್ರೆ ನಾನು ಹೇಳ್ಕೊಟ್ಟು ಹೋಗ್ತಿರ್ತೇನೆ, ನೀಟಾಗಿ ನೋಡ್ರಿ. ಇಪ್ಪತ್ತಾರು ಡಜನ್ ಬಾಳೆಹಣ್ಣಿನ ಬೆಲೆ ನಾಲ್ಕುನೂರ ಅರವತ್ತೆಂಟು. ಸರ ಇಪ್ಪತ್ತಾರು ಡಜನ್ ನಮ್ಗೆ ಒಂದು ಡಜನ್ ಅಂದ್ರೆ ಗೊತ್ತಿರ್ಬೇಕು ಮೊದಲು ಬೇಸಿಕ್ಸ್. ಒಂದು ಡಜನ್ ಅಂದ್ರೆ ಎಷ್ಟಪ್ಪ ಅಂದ್ರೆ ಹನ್ನೆರಡು ಇರ್ತವೆ. ಒಂದು ಡಜನ್ ಈ ವರ್ಡ್ಸ್ನೇ ಒಂದಿಷ್ಟು ಮಂದಿ ಹುಡುಗರು ಕೇಳಿರಂಗಿಲ್ಲ. ಹಾಂ, ಒಂದು ಡಜನ್ ಅಂತ ಕೇಳ್ತೀವಿ. ಒಂದು ಡಜನ್ ಅಂದ್ರೆ ಎಷ್ಟು ಇರ್ತಾವಪ್ಪ ಅಂದ್ರೆ ಹನ್ನೆರಡು ಇರ್ತವೆ. ಹಾಗಾದರೆ ಇಪ್ಪತ್ತಾರು ಡಜನ್ ಅಂದ್ರೆ ಎಷ್ಟು ಬಾಳೆಹಣ್ಣು ಹಾಕೋ ನೋಡ್ರಿ. ಮೊದಲ ಇಪ್ಪತ್ತಾರು ಇಂಟು ಹನ್ನೆರಡು ಮಾಡ್ಬೇಕು. ಹಾಂ, ಆರೆರಡಲೆ ಎಷ್ಟಪ್ಪ ಅಂದ್ರೆ ಹನ್ನೆರಡು, ಆರೆರಡಲೆ ಎಷ್ಟು ಹನ್ನೆರಡು, ಎರಡು ಎರಡಲೆ ನಾಲ್ಕು, ಆರು ಒಂದಲೇ ಆರು, ಆರು ನಾಲ್ಕು ಎಷ್ಟಪ್ಪ ಅಂದ್ರೆ ಹತ್ತು, ಹತ್ತು ಇದೊಂದು ಕೈಲ ಹನ್ನೊಂದು, ಎರಡು ಒಂದಲೇ ಎರಡು, ಎರಡು ಒಂದು ಮೂರು, ಮುನ್ನೂರ ಹನ್ನೆರಡು ಬಾಳೆಹಣ್ಣುಗಳಾದವು. ನೋಡ್ರಿ, ಇಪ್ಪತ್ತಾರು ಡಜನ್ದಾಗ ಎಷ್ಟು ಬಾಳೆಹಣ್ಣುಗಳಿರ್ತವೆ ಅಂತ ಕ್ವಶನ್ಸ್ ಕೇಳಿದಾಗ ಮುನ್ನೂರ ಹನ್ನೆರಡು ಬಾಳೆಹಣ್ಣುಗಳಿರ್ತವೆ.
ಈಗ ಇಲ್ಲಿಗೆ ಲೆಕ್ಕ ಮುಗಿಲಿಲ್ಲ. ಈಗ ನೆಕ್ಸ್ಟ್ ಸ್ಟಾರ್ಟ್ ಆಗೋದೇ ಲೆಕ್ಕ ಇಲ್ಲಿಂದ. ಎಷ್ಟು ಟೋಟಲ್ ಈ ಎಷ್ಟು ಬಾಳೆಹಣ್ಣು ಇದಾವೆ ಇಲ್ಲಿ? ರೇಟ್ ಎಷ್ಟಿದ್ರೆ ನಾಲ್ಕುನೂರ ಅರವತ್ತೆಂಟು ರೂಪಾಯಿ ಐತಿ. ಎಷ್ಟು ಬಾಳೆಹಣ್ಣುಗಳಿದಾವೆ ಇಲ್ಲಿ? ಮುನ್ನೂರ ಹನ್ನೆರಡು ಬಾಳೆಹಣ್ಣುಗಳಿದಾವೆ. ಇದನ್ನು ಭಾಗಾಕಾರ ಮಾಡ್ಬೇಕು. ಅಂದಾಗ ಪ್ರತಿ ಬಾಳೆಹಣ್ಣಿನ ಬೆಲೆ ಸಿಗ್ತದೆ. ಪ್ರತಿ ಬಾಳೆಹಣ್ಣಿನ ಬೆಲೆ ಸಿಕ್ತಾಗ ನೆಕ್ಸ್ಟ್ ಅರವತ್ತು ರೂಪಾಯಿಗೆ ನಾ ಎಷ್ಟು ಬಾಳೆಹಣ್ಣುಗಳನ್ನು ತೆಗೆದುಕೋಬಹುದು ಅಂತೇಳಿ ಇಲ್ಲಿ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ ಪ್ರತಿ ಬಾಳೆಹಣ್ಣಿನ ಬೆಲೆ ಕಂಡುಹಿಡಿಬೇಕಪ್ಪ ಅಂದ್ರೆ ಇದನ್ನು ಸಾಧ್ಯ ಆದಷ್ಟು ಭಾಗ ಮಾಡ್ಕೊತ ಬರ್ತಾ ಇರ್ತೀನಿ, ನೋಡ್ಕೊತ ಬರ್ರಿ. ಯಾವ ಮಗ್ಗಿ ಒಳಗಡೆ ಇದನ್ನು ಕ್ಯಾನ್ಸಲ್ ಮಾಡೋಣಪ್ಪ ಅಂದ್ರೆ ಆರರ ಮಗ್ಗೆ ಕ್ಯಾನ್ಸಲ್ ಮಾಡೋಣ. ಆರೈಲೆ ಮೂವತ್ತು, ಆರೈಲೆ ಎಷ್ಟಪ್ಪ ಅಂದ್ರೆ ಮೂವತ್ತು, ಒಂದು ಉಳಿತದೆ, ಆರೆರಡಲೆ ಹನ್ನೆರಡು. ಓಕೆ, ಇನ್ನು ನೆಕ್ಸ್ಟ್ ಆರು ಏಳೆ ಆರು ಏಳು ಎಷ್ಟಪ್ಪ ಅಂದ್ರೆ ನಲವತ್ತ ಎರಡು. ಹ್ಞೂ ನಲವತ್ತಾರಾಗ ನಲವತ್ತ ಎರಡು ತೆಗೆದ್ರೆ ನಾಲ್ಕು ಉಳಿತು, ಹೌದಾ? ನಲವತ್ತೆರಡು ನಲವತ್ತಾರಾಗ ನಲವತ್ತೆರಡು ತೆಗೆದ್ರೆ ನಾಲ್ಕು ಉಳಿತು, ಅದು ನಲವತ್ತೆಂಟಾಯಿತು. ಆರು ಎಂಟ್ಲೆ ನಲವತ್ತ ಎಂಟಾಯಿತು, ಆರು ಎಂಟ್ಲೆ ನಲವತ್ತ ಎಂಟು. ಓಕೆ, ಇನ್ನು ನೆಕ್ಸ್ಟ್ ಮತ್ತೆ ಯಾವ ಮಗ್ಗಿ ಒಳಗಡೆ ಕ್ಯಾನ್ಸಲ್ ಮಾಡೋಣಪ್ಪ ಅಂತ ನೋಡಿದಾಗ ಡೈರೆಕ್ಟ್ ದೊಡ್ಡ ಮಗ್ಗಿಲೇ ಸಾಧ್ಯ ಆದಷ್ಟು ಕ್ಯಾನ್ಸಲ್ ಮಾಡಬೇಕು. ಸಾಧ್ಯ ಇಪ್ಪತ್ತಾರು ಮಗ್ಗಿ ಕ್ಯಾನ್ಸಲ್ ಮಾಡಿರಿ. ಇಪ್ಪತ್ತಾರು ಒಂದು ಇಪ್ಪತ್ತಾರು, ಇಪ್ಪತ್ತಾರು ಐವತ್ತೆರಡು, ಇಪ್ಪತ್ತಾರು ಮೂರಲೆ ಎಪ್ಪತ್ತ ಎಂಟು ಅಂತ ಕೇಳ್ತೀವಿ ನೋಡ್ರಿ. ಬೇಕಾದ್ರೆ ಇಪ್ಪತ್ತಾರು ಇಂಟು ಮೂರು ಮಗ್ಗಿ ಬರ್ಲಿಕ್ಕಪ್ಪ ಅಂದ್ರೆ ಈ ಕಡೆ ಬರ್ಕೋಬೇಕು. ಎರಡು ಮೂರಲೆ ಎಷ್ಟಪ್ಪ ಅಂದ್ರೆ ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ ಹದಿನೆಂಟು. ನೆಕ್ಸ್ಟ್ ಮೂರು ಎರಡು ಆರು ಒಂದು ಏಳು, ಇಪ್ಪತ್ತಾರು ಮಗ್ಗಿ. ಇಪ್ಪತ್ತಾರು ಎರಡೇ ಎಷ್ಟಪ್ಪ ಅಂದ್ರೆ ಐವತ್ತೆರಡು, ಇಪ್ಪತ್ತಾರು ಮೂರಲೆ ಎಪ್ಪತ್ತೆಂಟು ಅಂತ ಕರಿತಾನೆ. ಎಷ್ಟು ಉಳಿತು ಇಲ್ಲಿ? ತ್ರೀ ಬೈ ಟೂ ಉಳಿತು. ತ್ರೀ ಬೈ ಟು ಏನಾಗಂಗಿಲ್ಲಪ್ಪ ಅಂದ್ರೆ ಇನ್ನು ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗಂಗಿಲ್ಲ, ಇಷ್ಟೇ ಇಟ್ಕೋಬೇಕು. ಹಾಗಾದರೆ ನಮಗೇನು ಕ್ವಶನ್ಸ್ನ ಕೇಳ್ತಾರಪ್ಪ ಅಂದ್ರೆ ಟೋಟಲ್ ನಾಲ್ಕುನೂರ ಅರವತ್ತೆಂಟು ರೂಪಾಯಿಗೆ ಅಂದ್ರೆ ನೀ ಎಷ್ಟು ಒಂದು ಬಾಳೆಹಣ್ಣಿಗೆ ಎಷ್ಟು ರೂಪಾಯಿ ಬಿದ್ದಂಗೆ ಆಗ್ತದೆ ಅಂದ್ರೆ ಎರಡನೇ ಮೂರು ಅಷ್ಟು ಬಾಳೆಹಣ್ಣಿಗೆ ರೊಕ್ಕ ಬಿದ್ದಂಗೆ ಆಗ್ತದೆ. ಇದು ನಮಗೆ ಈ ಪರ್ಮಿಷನ್ದಾಗ ಬಂದಾಗ ಎಷ್ಟು ರೂಪಾಯಿ ಅನ್ನೋದು ಗೊತ್ತಾಗಂಗಿಲ್ಲ. ಅವ್ರು ಹೇಳ್ತಾರೆ ಅರವತ್ತು ರೂಪಾಯಿಗೆ ನೀ ಎಷ್ಟು ಬಾಳೆಹಣ್ಣುಗಳು, ನನ್ನ ಬಲ್ಲಿ ಅರವತ್ತು ರೂಪಾಯಿ ಐತೆ ಅಂತ ತಿಳ್ಕೊಡ್ರಿ. ನನ್ನ ಬಲ್ಲಿ ಅರವತ್ತು ರೂಪಾಯಿ ಐತಿ, ಎಷ್ಟು ಬಾಳೆಹಣ್ಣುಗಳನ್ನು ನಾನು ಖರೀದಿಸಬಹುದು ಅಂತ ನೋಡಿದಾಗ ಇಂಟು ಇದಕ್ಕೆ ಡಿವೈಡೆಡ್ ಬೈ ಏನು ಮಾಡಬೇಕಪ್ಪ ಅಂದ್ರೆ ತ್ರೀ ಬೈ ಟು ಮಾಡಬೇಕು. ಒಂದು ಬಾಳೆಹಣ್ಣಿನ ಬೆಲೆ ಎಷ್ಟೈತಿ? ಮೂರು ಬೈ ಎರಡು ಐತಿ. ಈ three three divided by two ಅಂದ್ರೆ ನೋಡ್ರಿ ಅರವತ್ತು ಕೆಳಗಡೆ ತ್ರೀ ಬೈ ಟು ಐತಿ, ಮೂರು ಇಲ್ಲೇ ಇರಲಿ. ಇದು ಎರಡು ಏನಾಗ್ತದಪ್ಪ ಅಂದ್ರೆ ರೆಸಿಪ್ರೋಕಲ್ ಆಗ್ತದೆ. ಎರಡು ಏನಾಗ್ತದಪ್ಪ ಅಂದ್ರೆ ಇದರ ವ್ಯುತ್ಕ್ರಮ ಅಂದ್ರೆ ಎರಡು ಏನಾಗ್ತದಪ್ಪ ಅಂದ್ರೆ ಮೇಲೆ ಬರ್ತದೆ. ಅವಾಗ ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಇದೊಂದು ಜೀರೋ ಇದೆ ಜೀರೋ, ಇಪ್ಪತ್ತೆರಡು ಎಷ್ಟಪ್ಪ ಅಂದ್ರೆ ನಲವತ್ತು. ಹಾಗಾದರೆ ಎಷ್ಟು ನಾನು ಬಾಳೆಹಣ್ಣುಗಳನ್ನು ಖರೀದಿ ಮಾಡ್ಬೋದಪ್ಪ ಅಂದ್ರೆ ಆಪ್ಷನ್ಸ್ ಬಿ ನಲವತ್ತು ಬಾಳೆಹಣ್ಣುಗಳನ್ನು ನಾನು ಖರೀದಿ ಮಾಡಬಹುದು. ಈ ಥರ ಇಬ್ಬರನ್ನ ನಿಮ್ಗೆ ನವೋದಯ ಎಕ್ಸಾಮ್ಸ್ ಒಳಗಡೆ ಈ ಥರನೇ ಒಂದಿಷ್ಟು ಟ್ರಿಕ್ಕಿ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಸುಲಭವಾದಂಥ ಪ್ರಶ್ನೆಗಳು ನೇರವಾಗಿ ಬರೋದಿಲ್ಲ. ಈ ಥರ ಟ್ರಿಕ್ಕಿ ಕ್ವಶನ್ಸ್ಗಳನ್ನೇ ನೀವು ಬಿಡಿಸ್ಬೇಕು, ಅಂದಾಗ ಮಾತ್ರ ನವೋದಯ ಕ್ಲಿಯರ್ ಆಗ್ತದೆ. ಎಷ್ಟೋ ಜನ ವಿದ್ಯಾರ್ಥಿಗಳು ನೈಂಟಿ ತ್ರೀ ನೈಂಟಿ ಫೋರ್ ಮಾಡ್ತಾರೆ, ಆದರೂ ಕೂಡ ಸೆಲೆಕ್ಷನ್ಸ್ ಆಗಂಗಿಲ್ಲ. ಕಾರಣ ಇಷ್ಟೇ, ಕಾಂಪಿಟೇಷನ್ಸ್ ಜಾಸ್ತಿ ಇದೆ. ನಿಮ್ಮ ಟಾರ್ಗೆಟ್ ಯಾವಾಗಲೂ ನೈಂಟಿ ಫೈವ್ ಮ್ಯಾಗ ಇರಬೇಕು ಅಂದ್ರೆ ನವೋದಯಕ್ಕೆ. ಹ್ಞೂ ಇಲ್ಲಿ ನೋಡ್ರಿ, ಈ ಥರ ಕ್ವಶನ್ಸ್ಗೆ ಟೋಟಲ್ ಎಷ್ಟಿತ್ತು ರೂಪಾಯಿ, ಹಣ್ಣಿನ ಬೆಲೆ ಎಷ್ಟೈತಿ? ನಾಲ್ಕುನೂರ ಅರವತ್ತೆಂಟು ಐತಿ. ಹಾಗಾದರೆ ಆ ನಾಲ್ಕುನೂರ ಅರವತ್ತೆಂಟಕ್ಕೆ ಇಪ್ಪತ್ತಾರು ಡಜನ್ ಅಂದರೆ ಮುನ್ನೂರ ಹನ್ನೆರಡು ಬಾಳೆಹಣ್ಣುಗಳಾಗ್ತವೆ. ನಾಲ್ಕುನೂರ ಅರವತ್ತೆಂಟಕ್ಕೆ ಮುನ್ನೂರ ಹನ್ನೆರಡರ ಭಾಗಾಕಾರ ಮಾಡಿದಾಗ ಮುನ್ನೂ ಮೂರು ಬೈ ಎರಡು ಬರ್ತದೆ. ಈ ಮೂರು ಬೈ ಎರಡು ಅಂದ್ರೆ ಒಂದು ಬಾಳೆಹಣ್ಣಿನ ಬೆಲೆ ಇದು. ಹಾಗಾದರೆ ನನ್ನ ಬಳಿ ಅರವತ್ತು ರೂಪಾಯಿದು ಅಂದ್ರೆ ಒಂದು ಬಾಳೆಹಣ್ಣಿಗೆ ಮೂರು ಬೈ ಎರಡು ಇತ್ತಪ್ಪ ಅಂದ್ರೆ ನಾ ಎಷ್ಟು ಬಾಳೆಹಣ್ಣುಗಳನ್ನು ಕೊಂಡ್ಕೋಬಹುದು ಅಂತೇಳಿ. ತ್ರೀ ಬೈ ಟೂ ಅಂದರೆ ತ್ರೀ ಬೈ ಟೂ ಇದು ಭಾಗಾಕಾರದಾಗೈತಿ. ಈ ಭಾಗಾಕಾರದಿದ್ದು ಈ ಎರಡು ಏನಾಗ್ತದಪ್ಪ ಅಂದ್ರೆ ರೆಸಿಪ್ರೋಕಲ್ ಆಗ್ತದ, ಅಂದ್ರೆ ಎರಡು ಮೇಲೆ ಹೋಗ್ತದ, ಮೂರಲ್ಲೇ ಇರ್ತದ, ಮೂರೊಂದಲೇ ಮೂರು, ಮೂರೆರಡೇ ಆರು, ಇಪ್ಪತ್ತಾಗ್ತದ, ಇಪ್ಪತ್ತೇಳೆ ನಲವತ್ತು. ಹಾಗಾದರೆ ನಾನು ನಲವತ್ತು ಬಾಳೆಹಣ್ಣುಗಳನ್ನು ಕೊಂಡುಕೊಳ್ಳಬಹುದು ಅಥವಾ ಖರೀದಿಸಬಹುದು ಅಂತೇಳಿ ನಾವು ಆನ್ಸರ್ನ ಬರಿಬೋದು ಇಲ್ಲಿ. ಇನ್ನು ಇದಾದ ನಂತರ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದೆ. ಇಲ್ಲಿ ನೋಟುಗಳ ರಿಲೇಟೆಡ್ ಪ್ರಶ್ನೆಗಳು ಬರ್ತವೆ. ನೋಟುಗಳು ಬಂದಾಗೂ ಕೂಡ ಈ ಥರನೇ ನಾವು ಬಿಡಿಸ್ಕೋಬೇಕು. ಯಾವ ಥರ ಇದೆ ಅಂತೇಳಿ ನೋಡ್ರಿ ಇಲ್ಲಿ. ಸರ, ಒಂದು ಹಣದ ಡಬ್ಬಿಯಲ್ಲಿ ಒಟ್ಟು ನಲವತ್ತೈದು ನೋಟುಗಳಿದಾವೆ. ಟೋಟಲ್ ಎಷ್ಟು ಎಣಿಸಿದ್ರೆ ಎಷ್ಟು ಅದಾವು? ನಲವತ್ತೈದು ನೋಟುಗಳದಾವತ್ತ. ಅದರಲ್ಲಿ ನೂರು ಏಳು ನೋಟುಗಳು ಮತ್ತು ಐವತ್ತರು ಹನ್ನೆರಡು ನೋಟುಗಳು ಮತ್ತು ಇಪ್ಪತ್ತರು ಇಪ್ಪತ್ತು ನೋಟುಗಳು ಹಾಗೂ ಇನ್ನುಳಿದವು ಹತ್ತರ ನೋಟುಗಳಿವೆ. ಹಾಗಾದರೆ ಆ ಡಬ್ಬಿಯಲ್ಲಿರುವ ಒಟ್ಟು ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾರೆ. ಇಂಥ ಕ್ವಶನ್ಸ್ಗೆ ಬಂದಾಗ ಮೊದಲ ನೋಟುಗಳ ಸಂಖ್ಯೆ ಮೊದಲ ಒಂದು ಕಡೆ ಬರ್ಕೋರಿ, ಅವು ಎಷ್ಟು ಅದಾವ ಒಂದು ಒಂದು ಕಡೆ ಬರ್ಕೋರಿ. ನೂರು ನೋಟ, ನೂರು ನೋಟ ಎಷ್ಟು ಅದಾವತ್ತ? ಏಳು ಅದಾವತ್ತ. ಹಾಗಾದ್ರೆ ಅಮೌಂಟ್ ಎಷ್ಟು ಆಗ್ತದ? ನೂರು ಏಳೆ ಏಳ್ನೂರು ಆಕತ್ತೆ. ಇದು ನೂರು ಏಳೆ ಏಳ್ನೂರು ಆಗ್ತದೆ. ಇನ್ನು ಅದಾದ ನಂತರ ಐವತ್ತರ ನೋಟ, ಐವತ್ತರ ನೋಟ ಎಷ್ಟು ಅದಾವಪ್ಪ ಅಂದ್ರೆ ಹನ್ನೆರಡು ಅದಾವತ್ತ. ನೋಡ್ರಿ, ಹನ್ನೆರಡು ಐದಲೇ ಅರವತ್ತು, ಹನ್ನೆರಡು ಐದಲೇ ಎಷ್ಟಪ್ಪ ಅಂದ್ರೆ ಅರವತ್ತು, ಇದೊಂದು ಜೀರೋ ಐತೆ ಜೀರೋ ಅಂದರೆ ಆರುನೂರು ರೂಪಾಯಿ ಆಯಿತು. ಇನ್ನು ನೆಕ್ಸ್ಟ್ ಇಪ್ಪತ್ತರು ಇಪ್ಪತ್ತು ಅದಾವತ್ತು. ಇಪ್ಪತ್ತರು ಎಷ್ಟು ಅದಾವಪ್ಪ? ಇಪ್ಪತ್ತು ಅದಾವ. ನೋಡ್ರಿ, ಎರಡು ಎರಡಲೇ ನಾಲ್ಕು, ಇದೊಂದು ಜೀರೋ ಇದೊಂದು ಜೀರೋ ಅಂದರೆ ನಾಲ್ಕುನೂರು ರೂಪಾಯಿ ಆಯಿತು. ಇನ್ನು ಇನ್ನುಳಿದವು ಹತ್ತರ ನೋಟುಗಳಿರುತ್ತೆ. ಇನ್ನುಳಿದವು ಹತ್ತರ ನೋಟುಗಳು. ಹಾಗಾದರೆ ಆ ಡಬ್ಬಿಯಲ್ಲಿ ಹಾಗಾದರೆ ಆ ಡಬ್ಬಿಯಲ್ಲಿರುವ ಒಟ್ಟು ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ನೋಡ್ರಿ, ಇನ್ನುಳಿದವು ಹತ್ತರ ನೋಟುಗಳು ಎಷ್ಟು ಅದಾವ ಅಂತೇಳಿ ನನಗೆ ಗೊತ್ತಿಲ್ಲ.
ಹತ್ತರ ನೋಟುಗಳನ್ನ ಹೆಂಗೆ ಕಂಡು ಹಿಡ್ಕೋಬೇಕು ಅಂತೇಳಿ ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ನೋಟುಗಳ ಸಂಖ್ಯೆ ಎಷ್ಟದಾವು ಅಂತ ಹೇಳಿದಾರೆ ಅವರು, ನಲವತ್ತೈದು ನೋಟುಗಳದಾವ ಅಂತ ಹೇಳ್ಯಾರ. ಎಷ್ಟದಾವು? ನಲವತ್ತೈದು ನೋಟುಗಳದಾವ ಅಂತ ಹೇಳ್ಯಾರ. ಈಗ ನಲವತ್ತೈದು ನೋಟುಗಳು ಆಗ್ಯಾವ ಅಂತ ಚೆಕ್ ಮಾಡ್ರಿ. ಇಪ್ಪತ್ತರ ಇಪ್ಪತ್ತು ನೋಟ್ ಅದಾವ ಇಲ್ಲಿ. ಇಪ್ಪತ್ತು ಒಂದು ಹನ್ನೆರಡು ಎಷ್ಟಪ್ಪ ಅಂದ್ರೆ ಮೂವತ್ತ ಎರಡು, ಹೌದಾ? ಇಪ್ಪತ್ತು ಒಂದು ಹನ್ನೆರಡು ಮೂವತ್ತೆರಡು, ಮೂವತ್ತೆರಡು ಒಂದು ಏಳು ಕೂಡಿಸ್ರಿ, ಮೂವತ್ತೆರಡಕ್ಕೆ ಏಳು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಮೂವತ್ತ ಮೂವತ್ತೆರಡಕ್ಕೆ ಒಂದು ಏಳು ಕೂಡಿಸಿದ್ರೆ ಮೂವತ್ತೊಂಬತ್ತು ಆಯ್ತಾ? ಹಾಗಾದರೆ ನಲವತ್ತೈದು ನೋಟುಗಳು ಆಗ್ಬೇಕಂತ ಹೇಳ್ಯಾರ ಅವರು. ಈಗ ನಮ್ಮ ಮೂವತ್ತೊಂಬತ್ತು ನೋಟುಗಳದು, ಇನ್ನುಳಿದು ಹತ್ತು ನೋಟುಗಳು. ಹಾಗಾದರೆ ನಲವತ್ತೈದರಾಗ ಈ ಒಂಬತ್ತನ್ನು ಕಳೀರಿ, ಹದಿನೈದರಾಗ ಒಂಬತ್ತನ್ನು ಕಳೆದ್ರಾಗ ಎಷ್ಟಪ್ಪ ಅಂದ್ರೆ ಹತ್ತು ಮ್ಯಾಗಿನ ಇವೊಂದು ನಾಲ್ಕು, ಎಷ್ಟು ಉಳಿತಪ್ಪ ಅಂದ್ರೆ ಆರು ಬರ್ತದೆ ಇದು. ಹ್ಞೂ ಹತ್ತು ಒಂದು ಐದು, ಐದು ಹದಿನೈದರಾಗ ಮ್ಯಾಗಿನ ಐದು ಬಿಡ್ರಿ, ಐದು ಆರು ಏಳು ಎಂಟು ಒಂಬತ್ತು ಅಂದರೆ ಎಷ್ಟಾಗ್ತದಪ್ಪ ಅಂದ್ರೆ ಆರು ಉಳಿತದೆ. ಇಲ್ಲಿಕಂದ್ರೆ ಒಂಬತ್ತಕ್ಕೆ ಎಷ್ಟು ಕೂಡಿಸಿದ್ರೆ ಹದಿನೈದು ಹಾಕದ, ಆರು ಕೂಡಿಸಿದ್ರೆ ಹದಿನೈದು ಹಾಕದ. ಈಗ ನಾಲ್ಕರಾಗ ಇವು ಮೂರು ಒಂದು ನಾಲ್ಕು, ನಾಲ್ಕರಾಗ ನಾಲ್ಕು ಹೋದ್ರೆ ಸೊನ್ನೆ. ಹಾಗಾದರೆ ಇನ್ನು ಇನ್ನು ಎಷ್ಟು ನೋಟ್ ಬೇಕು ನನಗೆ? ಆರು ನೋಟ್ ಬೇಕು. ಹತ್ತರು ಎಷ್ಟು ಇರ್ಬೇಕಾಗ್ತದೆ ನಂಗೆ? ಆರು ನೋಟ್ ಬೇಕಾಗ್ತದೆ. ಹತ್ತಾರಲೆ ಅರವತ್ತು ನೋಟುಗಳು. ಇನ್ನು ಒಟ್ಟು ಎಡಿಷನ್ ಮಾಡಿರಿ, ಜೀರೋಕ್ಕೆ ಜೀರೋ, ಆರಕ್ಕೆ ಆರು, ಆರು ನಾಲ್ಕು ಹತ್ತು, ಒಂದು ಏಳು ಹದಿನೇಳು, ಹದಿನೇಳು ನೂರ ಅರವತ್ತು ರೂಪಾಯಿ. ಹಾಗಾದರೆ ಆ ಒಟ್ಟು ಹಣ ಎಷ್ಟಾಗಿರ್ತದೆ ಅಂತ ಕ್ವಶನ್ಸ್ನ ಕೇಳಿದಾಗ ಹದಿನೇಳು ನೂರ ಅರವತ್ತು ರೂಪಾಯಿ ಆಗಿರ್ತದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ಥರ ನೋಡ್ರಿ, ಕ್ವಶನ್ಸ್ಗಳನ್ನು ನಾವು ಯಾವ ಥರ ಅರ್ಥ ಮಾಡ್ಕೋತೀವಿ ಆ ಅದ್ರ ಮೇಲೆ ಏನಾಗ್ತಾವಪ್ಪ ಅಂದ್ರೆ ಕ್ವಶನ್ಸ್ಗಳು ಫ್ರೇಮ್ ಆಗಿರ್ತವೆ. ಭಾಳ ಸುಲಭವಾಗಿಯೇ ಏನು ಮಾಡ್ಬೋದಪ್ಪ ಅಂದ್ರೆ ಬಿಡಿಸ್ಕೋಬೋದು. ಬಟ್ ನೀವು ಬಿಡಿಸೋ ಮೆಥಡ್ಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ಕೋತಾ ಬರ್ಬೇಕು ರೀ. ಹ್ಞೂ ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಒಂದು ರೈಲಿನ ಬೋಗಿ ಕೊಟ್ಟಿದ್ದಾರೆ. ಒಂದು ರೈಲಿನ ಇಪ್ಪತ್ತೊಂದು ಬೋಗಿಗಳಲ್ಲಿ ಮುನ್ನೂರ ಐವತ್ತು ಪ್ರಯಾಣಿಕರು ಪ್ರಯಾಣಿಸುತ್ತಾರೆ. ಹಾಗಾದರೆ ಸಾವಿರ ಪ್ರಯಾಣಿಕರಿಗೆ ಪ್ರಯಾಣಿಸಲು ಬೇಕಾಗುವ ಬೋಗಿಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್, ಇಂಥ ಕ್ವಶನ್ಸ್ಗಳನ್ನು ಕೇಳಿದಾನೆ. ನೋಡ್ರಿ, ಒಂದು ರೈಲಿನ ಇಪ್ಪತ್ತೊಂದು ಬೋಗಿಗಳಲ್ಲಿ ಎಷ್ಟಪ್ಪ ಅಂದ್ರೆ ಮುನ್ನೂರ ಐವತ್ತು ಜನ ಪ್ರಯಾಣಿಸ್ತಾರೆ. ಹಾಗಾದರೆ ಒಂದು ಬೋಗಿಯಾಗ ಎಷ್ಟು ಜನ ಇರ್ತಾರೆ ಚೆಕ್ ಮಾಡಿಬಿಡೋಣ. ಮುನ್ನೂರ ಐವತ್ತು ಪ್ರಯಾಣಿಕರದಾರ ರೈಲಿನ ಇಪ್ಪತ್ತೊಂದು ಬೋಗಿಗಳಲ್ಲಿ. ನೋಡ್ರಿ, ಇಪ್ಪತ್ತೊಂದು ಬೋಗಿಗಳಲ್ಲಿ ಇಪ್ಪತ್ತೊಂದು ಬೋಗಿ. ಹಾಗಾದರೆ ಸಾವಿರ ಪ್ರಯಾಣಿಕರಿಗೆ ಪ್ರಯಾಣಿಸಲು ಬೇಕಾಗುವ ಬೋಗಿಗಳ ಸಂಖ್ಯೆ ಎಷ್ಟು? ಕಡ್ತಾ ಹೊಡಿಯೋದು ಇದನ್ನು. ಯಾವ ಮಗ್ಗ ಹೊಡಿನ ಅಂದ್ರೆ ಮೂರು ಮಗ್ಗ ಹೊಡಿನ. ಮೂರು ಮೂರು ಏಳು ಇಪ್ಪತ್ತೊಂದು, ಮೂರು ಒಂದಲೇ ಮೂರು. ಹ್ಞೂ ನೆಕ್ಸ್ಟ್ ಮೂರು ಒಂದಲೇ ಮೂರೇ ಆಗ್ತೈತಿ ಇದು. ಮೂರು ಒಂದಲೇ ಮೂರು, ನಾ ಎರಡು ಉಳಿತದ, ಇಪ್ಪತ್ತಾಗ್ತದ. ಬಟ್ ಇದು ಮೂರರಿಂದ ಭಾಗ ಆಗಂಗಿಲ್ಲ.
ಅವಾಗ ಇದನ್ನೇನು ಮಾಡಬೇಕಪ್ಪ ಅಂದ್ರೆ ಏಳರಿಂದ ಭಾಗ ಮಾಡ್ಬೇಕಾಗ್ತದೆ. ಡಿವೈಡೆಡ್ ಬೈ ಇಪ್ಪತ್ತೊಂದು, ಮೂರು ಏಳೆ ಏಳು ಮೂರಲೆ ಏಳು ಮೂರಲೆ ಇಪ್ಪತ್ತೊಂದು, ಏಳು ಐದಲೇ ಮೂವತ್ತೈದು, ಜೀರೋ ಐತಿ ಜೀರೋ, ಐವತ್ತು ಬೈ ಮೂರು ಆಯ್ತು. ಐವತ್ತು ಬೈ ಮೂರು ಇನ್ನು ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗಂಗಿಲ್ಲ. ಐವತ್ತು ಬೈ ಮೂರು ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗಲಿಲ್ಲಪ್ಪ ಅಂದ್ರೆ ನಾವೇನು ಮಾಡಬೇಕು, ಇಲ್ಲಿ ಎಷ್ಟು ಪ್ರಯಾಣಿಕರು ಎಷ್ಟು ಅದಾರ, ಇಲ್ಲಿ ಸಾವಿರ ಪ್ರಯಾಣಿಕರಿಗೆ ಪ್ರಯಾಣಿಸಲು ಅಂದ್ರೆ ಒಂದು ಬೋಗಿ ಒಳಗಡೆ ಮೂರನೆಯ ಐವತ್ತು ಅಥವಾ ಐವತ್ತು ಬೈ ಮೂರು ಜನ ಪ್ರಯಾಸ ಪ್ರಯಾಣಿಸಬಹುದು. ಹಾಗಾದರೆ ಸಾವಿರ ಇತ್ತಪ್ಪ ಅಂದ್ರೆ ಸಾವಿರ ಪ್ರಯಾಣಿಕರಿಗೆ ಐವತ್ತು ಬೈ ಮೂರು ಮಾಡಬೇಕು. ಐವತ್ತು ಬೈ ಮೂರು ಇದನ್ನು ಹಿಂಗೆ ಭಾಗಾಕಾರ ಮಾಡಕ್ಕೆ ಬರಂಗಿಲ್ಲ ನಮಗೆ. ಅವಾಗ ಸಾವಿರ ಡಿವೈಡೆಡ್ ಬೈ ಐವತ್ತು, ಇದು ಭಾಗಾಕಾರ ಇದ್ದಿದ್ದು ಈ ಸೈಡ್ ಬಂದ್ರೆ ಗುಣಾಕಾರ ಆಗ್ತದೆ. ಎಷ್ಟಪ್ಪ ಅಂದ್ರೆ ಇಂಟು ಮೂರು. ಈಗ ನೋಡ್ರಿ, ಇದೊಂದು ಜೀರೋ ಇದೊಂದು ಜೀರೋ ತೆಗಿತೀನಿ. ಐದು ಒಂದಲೇ ಐದು, ಐದು ಎರಡಲೇ ಹತ್ತು, ಇದೊಂದು ಜೀರೋ ಇದೆ ಜೀರೋ, ಎಷ್ಟಾಯ್ತು? ಇಪ್ಪತ್ತಾಯ್ತು. ಇಪ್ಪತ್ತ್ಮೂರಲೆ ಎಷ್ಟಪ್ಪ ಅಂದ್ರೆ ಅರವತ್ತು. ಹಾಗಾದರೆ ಎಷ್ಟು ಬೋಗಿಗಳು ಬೇಕಾಗ್ತಾವಪ್ಪ ಅಂದ್ರೆ ನಮ್ಗೆ ಅರವತ್ತು ಬೋಗಿಗಳು ಬೇಕಾಗ್ತವೆ. ಆಪ್ಷನ್ಸ್ ಇದಕ್ಕೆ ಸಿ ಸರಿ ಉತ್ತರ ಆಗ್ತದೆ. ಓಕೆ, ಈ ಥರ ಪ್ರಶ್ನೆಗಳನ್ನು ಏನು ಮಾಡ್ತಾನಪ್ಪ ಅಂದ್ರೆ ಈ ನವೋದಯ ಪರೀಕ್ಷೆ ಒಳಗಡೆ ಏನು ಮಾಡ್ತಾನಪ್ಪ ಅಂದ್ರೆ ಕ್ವಶನ್ಸ್ಗಳನ್ನ ಫ್ರೇಮ್ ಮಾಡ್ತಿರ್ತಾನೆ. ನಾನು ಏನು ಮಾಡಿದ್ದೀನಪ್ಪ ಅಂದ್ರೆ ಈ ಥರ ಕ್ವಶನ್ಸ್ಗಳನ್ನು ಹಾಂ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ. ಪ್ರಶ್ನೆ ಯಾವ ಥರ ಇದೆಪ್ಪ ಅಂದ್ರೆ, ಪದ್ಮಾ ಬಳಿ ಐದು ಡಜನ್ ನೋಟ್ಬುಕ್ಗಳಿದ್ದವು. ಅರ್ಧದಷ್ಟು ನೋಟ್ಬುಕ್ಗಳನ್ನು ಅನುಷ್ಕಾಗೆ ಮತ್ತು ಐದನೇ ಎರಡು ಅಂದರೆ ಇದು ಟೂ ಬೈ ಫೈವ್ ಆಗ್ತದ ಪಟ್ ಪತ್ತು ನೋಟ್ಬುಕ್ಗಳನ್ನು ಪ್ರಜ್ವಲಗೆ ನೀಡಿದರು. ಅವಳ ಬಳಿ ಎಷ್ಟು ನೋಟ್ಬುಕ್ಗಳು ಉಳಿದಿವೆ ಅಂತ ಪ್ರಶ್ನೆ ಇದೆ. ಥರ ಪ್ರಶ್ನೆ ಬಂದಾಗ ಇಲ್ಲಿ ನೋಡ್ರಿ, ಪದ್ ಪದ್ಮಾ ಬಳಿ ಎಷ್ಟು ಡಜನ್ ಅಂದ್ರೆ ಐದು ಡಜನ್. ಒಂದು ಡಜನ್ ಅಂದ್ರೆ ಇದೇ ಕ್ವಶನ್ಸ್ ಒಳಗೆ ಹೇಳಿದ್ದೀನಿ, ಒಂದು ಡಜನ್ ಅಂದ್ರೆ ಹನ್ನೆರಡು ಅಂದ್ರೆ ಐದು ಡಜನ್ ಅಪ್ಪ ಅಂದ್ರೆ ಐದು ಇಂಟು ಹನ್ನೆರಡು ಮಾಡ್ರಿ. ಟೋಟಲ್ ಎಷ್ಟು ಪುಸ್ತಕಗಳಾಗ್ತಾವು? ಅರವತ್ತು. ಹಾಗಾದರೆ ಎಷ್ಟು ಪುಸ್ತಕಗಳದಾವಪ್ಪ ಅಂದ್ರೆ ಆಕಿನ ಬಳಿ ಅರವತ್ತು ನೋಟ್ಬುಕ್ಗಳದಾವು. ಈ ಅರವತ್ತು ನೋಟ್ಬುಕ್ಗಳಾದಾಗ ಅರ್ಧದಷ್ಟು ನೋಟ್ಬುಕ್ಗಳನ್ನು ಅನುಷ್ಕಾ ಕೊಟ್ಬಿಡ್ತಾಳೆ ಆಕೆ. ಅರವತ್ತರ ಅರ್ಧ ಎಷ್ಟು? ಮೂವತ್ತು. ಹಾಗಾದ್ರೆ ಈ ಮೂವತ್ತು ನೋಟ್ಬುಕ್ಗಳನ್ನು ಆಕೆ ಕೊಟ್ಬಿಡ್ತಾಳೆ. ಅರವತ್ತರ ಮೂವತ್ತು ಹೋದ್ರೆ ಮೂವತ್ತು ನೋಟ್ಬುಕ್ ಆಕಿನ ಬಳಿ ಅದಾವ ಈ ಸದ. ಹೌದಾ? ಆಕಿನ ಬಳಿ ಇನ್ನೂ ಎಷ್ಟು ಅದಾವು? ಮೂವತ್ತು ನೋಟ್ಬುಕ್ಸ್ಗಳು. ಈ ಮೂವತ್ತು ನೋಟ್ಬುಕ್ದಾಗ ಐದನೇ ಎರಡು ಅಂದರೆ ಟೋಟಲ್ ಐದು ಭಾಗ. ಐದು ಭಾಗ ಅಂದ್ರೆ ಈ ಸದ ಆಕಿನ ಬಳಿ ಎಷ್ಟು ಅದಾವು? ಮೂವತ್ತು. ಐದರಾಗ ಎರಡು ಭಾಗ ಏನು ಮಾಡ್ತಾಳಪ್ಪ ಅಂದ ಪ್ರಜ್ವಲಕ್ಕೆ ಕೊಡ್ತಾಳ. ಐದರಾಗ ಎರಡು ಭಾಗ ಅಂದಾಗ ನೋಡ್ರಿ, ಐದರಾಗ ಎರಡು ಭಾಗ ಟೋಟಲ್ ಐದು ಭಾಗ ಅಂದ್ರೆ ಮೂವತ್ತು. ಐದು ಎಷ್ಟಲೇ ಮೂವತ್ತು, ಐದು ಆರ್ಲೆ ಮೂವತ್ತು. ಐದರಾಗ ಎರಡು ಭಾಗ ಅಂದ್ರೆ ಎರಡು ಭಾಗ ಅಷ್ಟೇ. ಎರಡು ಎಷ್ಟಲೇ ಎರಡು ಆರ್ಲೆ ಏನಾಗ್ತದಪ್ಪ ಅಂದ್ರೆ ಹನ್ನೆರಡು. ಹನ್ನೆರಡು ನೋಟ್ ಪುಸ್ತಕಗಳನ್ನ ಯಾರಿಗೆ ಕೊಟ್ಟಂಗೆ ಆಯ್ತಕ್ಕೆ ಈಗ ಪ್ರಜ್ವಲ ಕೊಡಬೇಕು. ಮೂವತ್ತು ನೋಟ್ಬುಕ್ ಅದಾವ ಆಕಿನ ಬರಲಿ. ಮೂವತ್ತರಾಗ ಹನ್ನೆರಡು ನೋಟ್ಬುಕ್ ಪುಸ್ತಕಗಳನ್ನ ಯಾರಿಗೆ ಕೊಡ್ತಾಳೆ? ಪ್ರಜ್ವಲ ಕೊಡ್ತಾಳೆ. ಹತ್ತರಾಗ ಎರಡು ಹೋದ್ರೆ ಎಂಟು, ಒಂದು ಕೈಲ ಮೂರಾಗ ಎರಡು ಹೋದ್ರೆ ಒಂದು. ಹಾಗಾದ್ರೆ ಇನ್ನು ಆಕಿನ ಬಳಿ ಎಷ್ಟು ಉಳಿದು ಈಗ? ಹದಿನೆಂಟು ನೋಟ್ ಪುಸ್ತಕಗಳು ಉಳಿದು. ಮೂವತ್ತರಾಗ ಹನ್ನೆರಡು ನೋಟ್ ಪುಸ್ತಕಗಳನ್ನು ಪ್ರಜ್ವಲಗೆ ನೀಡಿದಾಳ. ಪ್ರಜ್ವಲಗೆ ಹನ್ನೆರಡು ಪುಸ್ತಕಗಳನ್ನು ನೀಡಿಲ್ಲಪ್ಪ ಅಂದ್ರೆ ಅವಳ ಬಳಿ ಉಳಿದದ್ದು ಎಷ್ಟಪ್ಪ ಅಂದ್ರೆ ಹದಿನೆಂಟು ನೋಟ್ ಪುಸ್ತಕಗಳು. ನಿಮ್ಗೆ ಬೇಕಂದ್ರೆ ಪ್ರಜ್ವಲ್ ನೀಡಿದ್ದು ಎಷ್ಟಪ್ಪ ಅಂದ್ರೆ ಟೂ ಬೈ ಫೈವ್ ಐತೆ. ಟೋಟಲ್ ಆಕಿನ ಬಳಿ ಎಷ್ಟು ಅದಾವ ಈಗ? ಮೂವತ್ತು ನೋಟ್ ಬುಕ್ ಅದಾವೆ. ಐದು ಒಂದೇ ಐದು, ಐದು ಆರ್ಲೆ ಮೂವತ್ತು, ಆರು ಎರಡಲೇ ಎಷ್ಟಪ್ಪ ಅಂದ್ರೆ ಹನ್ನೆರಡು. ಪ್ರಜ್ವಲ್ಗೆ ನೀಡಿದ ಪುಸ್ತಕಗಳ ಸಂಖ್ಯೆ ಕಂಡುಹಿಡಿಬೇಕಂದ್ರೆ ಈ ಥರ ಮಾಡಬೇಕು. ಅಂದ್ರೆ ಬಾಯಿ ಲೆಕ್ಕ ಇರ್ತದೆ ಅದು. ಹ್ಞೂ ಹೀಗಾಗಿ ಹದಿನೆಂಟು ನೋಟ್ ಪುಸ್ತಕಗಳು ಅವ್ರ ಹತ್ರ ಉಳಿತಾವೆ. ಈ ತರಹ ಪ್ರಶ್ನೆಗಳನ್ನು ನವೋದಯ ಪರೀಕ್ಷೆ ಒಳಗಡೆ ನಿಮ್ಗೆ ಈ ಥರ ಕ್ವಶನ್ಸ್ನ ಕೇಳ್ತಾರಂತೇಳಿ ನಾನು ಸುಮ್ಮನೆ ಇದೊಂದು ಶಾರ್ಟ್ಸ್ ವಿಡಿಯೋನ ಹಾಕಿದ್ದೀನಿ. ನೀವೇನು ಮಾಡ್ರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದೆ ಬರುವಂಥ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮ್ಯಾಥ್ಸ್ ಕ್ವಶನ್ಸ್ಗಳ ಸಲುವಾಗಿ ನಾನು ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತೇನೆ. ಈಗಾಗಲೇ ಒಂದಿಷ್ಟು ಚಾಪ್ಟರ್ ವೈಸ್ ಕ್ಲಾಸಸ್ನ ಹೇಳಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲಾಗಿ ಸಿಗ್ತಾವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನವೋದಯ ಕ್ಲಾಸಸ್ ಅಂತೇಳಿ ಸರ್ಚ್ ಮಾಡಿರಿ, ಸಿಗ್ತಾವೆ. ಯಾರೆಲ್ಲ ನವೋದಯ ಪರೀಕ್ಷೆಗಳನ್ನ ಪ್ರಿಪೇರ್ ಮಾಡ್ತಿರ್ತಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ನಿಮ್ಮ ಮಕ್ಕಳಿಗೆ ಏನಾಗ್ತದಪ್ಪ ಅಂದ್ರೆ ಒಂದು ಉಚಿತವಾಗಿ ಆನ್ಲೈನ್ ಕ್ಲಾಸಸ್ಗಳು ಸಿಗ್ತಾವೆ. ಓಕೆ, ಧನ್ಯವಾದಗಳು.